ಹಾಯ್, ನಮಸ್ಕಾರ. IDEA NEWSಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ CMR tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮಾಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಬನ್ನಿ, ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
10, 15, 20, 25, 30, 130, 130 ರೂಪಾಯಿ. 35, 40, 45, 50, 150, 55, 160, 160, 160, 40, 45, 50, 55, 60, 165, 70, 170 ರೂಪಾಯಿ. 60, 65, 70, 170, 170, 75, 175, 175 ರೂಪಾಯಿ. 170, 75, 80, 85, 185, 185 ರೂಪಾಯಿ. ಇದು 3 ರೂಪಾಯಿ. 65, 70, 75, 80, 85, 190, 190 ರೂಪಾಯಿ. 65, 70, 175, 80, 85, 90, 95, 195, 195 ರೂಪಾಯಿ. 30, 40, 50, 55, 60, 65, 70, 170, 75, 80, 85, 90, 95, ಸರಿಯಾಗಿ 200, 200 ರೂಪಾಯಿ ನೈವೇಲೆ. 90, 95, ಸರಿಯಾಗಿ 200, 205, 205, 205, 205, 205, 205 ರೂಪಾಯಿ. ಬರೀ 200, 200, 200, ಬರೀ 200, 205, 205, 210, 210 ರೂಪಾಯಿ. 210, 210, 210, 15, 220 ರೂಪಾಯಿ, 10,000 ರೂಪಾಯಿ. 65, 80, 80, 90, 200, 205, 10, 15, 20, 25, 225 ರೂಪಾಯಿ. 75, 70, 75, 80, 90, 200, 205, 10, 15, 20, 25, 30, 35, 40, 45, 245, 245, 245 ರೂಪಾಯಿ. 25, 30, 235, 40, 45, 245, 50, 250, 250 ರೂಪಾಯಿ. ಆರಾಮ. 70, 75, 280, 85, 90, 95, 295, 295 ರೂಪಾಯಿ. 85, 90, 95, 300, 300, 300, 300, 300, 300. ಬರೀ 300, ಬರೀ 300, 300 ರೂಪಾಯಿ. SR company.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? IDEA NEWS ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, IDEA NEWS, Kolar.